ಪ್ರಿಯರೇ, ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಈ ಒಂದು ಯೂಟ್ಯೂಬ್ ಚಾನೆಲ್ನ ಮುಖ್ಯ ಉದ್ದೇಶ ಆತನ ನಂಬಿಕೆಯಲ್ಲಿಟ್ಟಿರುವಂಥ ಕ್ರಿಸ್ತ ಒಂದು ಸಾಕ್ಷಿಯ ಮೂಲಕ ಆತನ ನಾಮವನ್ನು ಮಹಿಮೆಪಡಿಸುವುದೇ ಈ ಯೂಟ್ಯೂಬ್ ಚಾನೆಲ್ನ ಒಂದು ಮುಖ್ಯ ಉದ್ದೇಶವಾಗಿದೆ. ಜೀವಂತ ಸಾಕ್ಷಿ ಎಂಬ ಈ ಯೂಟ್ಯೂಬ್ ಚಾನೆಲನ್ನು ನೀವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಯಾಕಂದರೆ ಈ ಕೊನೆ ದಿನಗಳಲ್ಲಿ ನಾವೆಲ್ಲರೂ ಆತನ ಮಕ್ಕಳಾಗಿ ಆತನ ಸುವಾರ್ತೆಯ ನಮ್ಮ ಕೊಟ್ಟಂತ ಅನೇಕ ತಲಾಂತರ ಮೂಲಕ ಆತನ ಸುವಾರ್ತೆಯನ್ನು ಸಾರುವುದೇ ಆತನ ಬಯಕೆಯಾಗಿದೆ. ನನ್ನ ಪ್ರಿಯ ದೇವಜನರೇ, ನಿಮ್ಮಲ್ಲಿ ನಿಮ್ಮ ಸಾಕ್ಷಿಯ ಮೂಲಕ ದೇವರ ನಾಮವನ್ನು ಮಹಿಮೆಪಡಿಸುವುದಾಗಿದ್ದರೆ ಈ ಚಾನೆಲ್ ಮೂಲಕ ನೀವು ಅನೇಕರ ಜೀವಿತವನ್ನು ನೀವು ಆಶೀರ್ವದಿಸಬಹುದು. ಈ ಚಾನೆಲ್ಗಾಗಿ ನೀವು ಪ್ರಾರ್ಥಿಸಿರಿ, ನೀವು ಸಪೋರ್ಟ್ ಮಾಡ್ರಿ, ನಿಮ್ಮ ದಿನನಿತ್ಯ ಪ್ರಾರ್ಥನೆ ನಮ್ಮನ್ನು ನೆನೆಸ್ಕೊಳ್ರಿ. ಜೀವಂತ ಸಾಕ್ಷಿ ಕಟ್ಟ ಕಡೆಗಳಲ್ಲಿ ಅನೇಕ ಜೀವಿತಕ್ಕೆ ಅದು ಒಂದು ಸಾಕ್ಷಿಯಾಗಿ ದೇವರ ರಾಜ್ಯ ಕಟ್ಟುವಂಥ ಒಂದು ಸುವಾರ್ತೆಯ ಸಂದೇಶವನ್ನು ತಲುಪಿಸುವಂಥ ಸೇವೆದಾಗಿ ಹೊಂಬರುವಂತೆ ನಮಗಾಗಿ ನೀವು ಪ್ರಾರ್ಥಿಸಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಶಲೋಮ್. ಪ್ರಿಯ ದೇವಜನರೇ, ಜೀವಂತ ಸಾಕ್ಷಿ ಎಂಬ ಈ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಪ್ರಿಯ ದೇವಜನರೇ, ನನ್ನ ಹೆಸರು ರಿಚರ್ಡ್ ಪುತ್ಕೋಳಿ ಎಂಬುದಾಗಿ. ಈ ಜೀವಂತ ಸಾಕ್ಷಿ ಎಂಬ ಯೂಟ್ಯೂಬ್ ಚಾನೆಲ್ ಫೌಂಡರ್. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಈ ಚಾನೆಲ್ನ ಒಂದು ಪ್ರಾರಂಭಿಸುವಂಥ ದೇವರು ಈ 2025ರಲ್ಲಿ ನನಗೆ ಕೊಟ್ಟಂಥ ಈ ದರ್ಶನಕ್ಕಾಗಿ ದೇವರ ನಾಮವನ್ನು ನಾನು ಕೊಂಡಾಡುವನಾಗಿದ್ದೇನೆ. ಪ್ರಿಯರೇ, ಅನೇಕ ಕುಟುಂಬಗಳು, ಅನೇಕ ಜೀವಿತಗಳು ಕರೆಗೆ ಸಾಕ್ಷಿಯ ಮೂಲಕ ಬದಲಾಗುವುದನ್ನು ನಾವು ಕಂಡಿದ್ದೇವೆ. ನನ್ನ ಸಾಕ್ಷ್ಯಗಳು ಅದು ಬಹಳ ಮಹತ್ವವುಳ್ಳದಾಗಿದ್ದೆ. ಈ ಸಾಕ್ಷಿಯ ಮೂಲಕ ನಿಮ್ಮೆಲ್ಲರ ಜೀವಿತವನ್ನ, ದೇವರ ನಾಮವನ್ನು ನಾವು ಪ್ರಖ್ಯಾತಪಡಿಸುವುದಕ್ಕಾಗಿ ಈ ಸೇವೆಯಲ್ಲಿ ನೀವೆಲ್ಲರೂ ನನ್ನ ಜೊತೆ ಕೈ ಜೋಡಿಸಿರಿ. ಈ ಸೇವೆ ಮೂಲಕ ದೇವರ ಬರೋಣಕ್ಕಾಗಿ ನಾವೆಲ್ಲರನ್ನ ಸಿದ್ಧರಾಗಿ ಸಿದ್ಧರಾಗಿ ಶುದ್ಧರಾಗಿ ನಾವು ಆತನಿಗೆ ಕಾಯೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಶಲೋಮ್. ಪ್ರಿಯ ವೀಕ್ಷಕರೇ, ದೇವಜನರೇ, ದೇವರು ನಿಮ್ಮನ್ನು ಆಶೀರ್ವದಿಸಲಿ. ತಂದೆಯಾದ ದೇವರ ನಾಮಕ್ಕೆ, ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಈ ಜೀವಂತ ಸಾಕ್ಷಿ ಎಂಬ ಈ ಚಾನೆಲ್ ಮೂಲಕ ನಿಮ್ಮ ಮನೆಯನ್ನ, ನಿಮ್ಮ ಮನೆಯೊಳಗೆ ನಾವು ತಲುಪಿಸುವಂತೆ ದೇವರು ಮಾಡಿದಂಥ ಅದ್ಭುತ ಕಾರ್ಯಕ್ಕಾಗಿ ಸ್ತೋತ್ರ. ಬನ್ನಿರಿ, ದೇವರ ರಾಜ್ಯವನ್ನು ಕಟ್ಟೋಣ. ಬನ್ನಿರಿ, ಅನೇಕ ಹೃದಯವನ್ನು ನಾವು ಜೋಡಿಸೋಣ, ದೇವರ ನಾಮವನ್ನು ಮಹಿಮೆಪಡಿಸೋಣ. ನಿಮ್ಮ ಸಾಕ್ಷಿಗಳನ್ನು ನಮಗೆ ತಲುಪಿಸುವುದಾದರೆ ಈ ಚಾನೆಲ್ ಮೂಲಕ ನಿಮ್ಮನ್ನ ನಾವು ಸಂದರ್ಶಿಸುವಾಗಿದ್ದೇವೆ. ಅನೇಕರನ್ನು ನಿಮ್ಮ ಸಾಕ್ಷಿಯ ಮೂಲಕ ದೇವರ ನಾಮವನ್ನು ಮಹಿಮೆಪಡಿಸುವುದಕ್ಕಿದ್ದೇವೆ.
ಬನ್ನಿರಿ, ಈ ಸೇವೆಯಲ್ಲಿ ನಿಮ್ಮ ಕೈಯನ್ನು ಜೋಡಿಸಿ ದೇವರ ನಾಮವನ್ನು ಮಹಿಮೆಪಡಿಸೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಶಲೋಮ್. ಪ್ರಿಯ ದೇವಜನರೇ, ನನ್ನ ಹೆಸರು ರಿಚರ್ಡ್ ಪೋತ್ಗೋಳಿ ಎಂಬುದಾಗಿ. ಈ ಜೀವಂತ ಸಾಕ್ಷಿ ಎಂಬ ಚಾನೆಲ್ನ ಫೌಂಡರ್ ನಾನು. ಈ ಒಂದು ಸೇವೆಯ ದೇವರು ನನಗೆ ಕೊಟ್ಟ ದರ್ಶನ 2025ರಲ್ಲಿ ಆತನ ಮೂಲಕ ಅನೇಕ ಹೃದಯಗಳನ್ನು, ಮನೆಗಳನ್ನು, ಮನಗಳನ್ನು ಮುಟ್ಟುವಂಥ ಸೇವೆಯನ್ನು ದೇವರ ಈ ಒಂದು ದರ್ಶನ ಮೂಲಕ ಕೊಟ್ಟಿದ್ದಾನೆ. ಬನ್ನಿರಿ, ನಮ್ಮೊಟ್ಟಿಗೆ ನೀವು ಕೈ ಜೋಡಿಸಿರಿ. ದೇವರ ನಾಮವನ್ನು, ರಾಜ್ಯವನ್ನು ನಾವು ಕಟ್ಟೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಶಲೋಮ್.